ಓಹೋ, ಇದು ನಮ್ಮ ಗೌರಕ್ಕರ ಮನೆನೆಯ? ಗೌರಕ್ಕ, ಗೌರಕ್ಕ! ಓ ಪೂಜಾ, ಬಾರೆ ಬಾಬಾ. ಯಾಕೋ ಅಲ್ಲ ಕಣಕ್ಕ, ಮನೆನೇನಕ್ಕ ಇಷ್ಟು ಚೆನ್ನಾಗಿ ಮಾಡ್ಕೊಂಬಿಟ್ಟಿದ್ದೀರಾ? ಏ, ನಮ್ಮ ಮದ್ರಂಗಿ ಮದ್ವೆ ಅಲ್ವೇನೆ, ಅದಕ್ಕೆ ಒಂಚೂರ ಆ, ಮುಂದಗಡೆ ಎಲ್ಲ ಚೆನ್ನಾಗಿ ಮಾಡ್ಸೋರು ನಮ್ಮ ಮಾವ ಅಷ್ಟೇ. ಬಾ. ಅಕ್ಕೋ, ಆದ್ರೂ ನನಗೆ ಒಂದು ಕ್ಷಣ ಕನ್ಫ್ಯೂಸ್ ಆಗೋಯ್ತು ಕಣಕ್ಕೋ, ನಿಮ್ಮನೆನೆಯ ಇದು ಅಂತ. ಏ, ಯಾಕೆ ಪೂಜಾ, ನೀನು ನಮ್ಮನೆ ನೋಡಿಲ್ವಾ? ನೋಡಿದೀನಿ ಕಣಕ್ಕೋ, ಆದ್ರೂ ಇಷ್ಟೊಂದು ಚೆನ್ನಾಗಿ ಮಾಡಿಸ್ಕೊಂಡಿದ್ದೀರಲ್ಲ, ಅದಕ್ಕೆ ನನಗೆ ಒಂಚೂರ ಕನ್ಫ್ಯೂಸ್ ಆಗೋಯ್ತು. ಎಲ್ಲಕ್ಕ ಎಲ್ಲ ಹುಣ್ಸೆಹಣ್ಣು ಚಚ್ಚನ ಬಾ ಅಂದ್ರಿ ಹತ್ತು ಗಂಟೆಗೆ, ಎಲ್ಲ ಹಾಕೊಂಡೆ ಇಲ್ಲ ಹುಣ್ಸೆಹಣ್ಣು? ಏ, ನೀನು ಹೊಟ್ಟೆ ನೋವು ಅಂತಿದ್ದಲ್ಲ ಪೂಜಾ, ಆ, ಬತ್ತೀಯೋ ಇಲ್ವೋ ಅಂತ. ಇವತ್ತೇನು ಬೇಡ ಅಂದ್ರು ಕಣೆ ನಮ್ಮತ್ತೆ. ನಿನಗೆ ಬೇದಿ ಗೀದಿ ಎಲ್ಲ ಕಮ್ಮಿ ಆಯ್ತಾ? ಏ ಗೌರಕ್ಕ, ನಾನು ನಿನ್ಗೆ ಹೇಳಲಿಲ್ವ ನೆನ್ನೆಸ್ಲಿಯ, ನಾನು ಚೆನ್ನಾಗಿದ್ದೀನಿ, ನಾಳೆಗೆ ಬಂದು ಚಚ್ತೀನಿ, ನಾಳೆ ಕೋಳಿ ಸಾರು ಮಾಡು ಅಂತ. ಏ, ಕೋಳಿ ಸಾರು ಏನು ಮಾಡ್ಕೊಡ್ತೀನಿ ಸುಮ್ಮನಿರೆ. ಏ, ನೀನು ಹುಷಾರಾದೋ ಇಲ್ವೋ ಅಂತ ನಮ್ಮತ್ತೆ ಇವತ್ತೇನು ಬೇಡ ನಾಡ್ದು ಬರೋಕ್ಕೆ ಹೇಳು ಅಂತ ಕಣೆ. ನಂದು ಮೊಬೈಲಲ್ಲಿ ಕರೆನ್ಸಿ ಖಾಲಿ ಆಗ್ಬಿಟ್ಟಿತ್ತು, ನಮ್ಮ ಮನೆ ಫೋನಲ್ಲಿ ಮಾಡ್ಸೋಣ ಅನ್ಕೊಂಡೆ, ಹಂಗೆ ಮರ್ತೋಯ್ತು ಕಣೆ ಪೂಜಾ. ಅಯ್ಯೋ, ಮತ್ತು ಮೊದಲೇ ಮಾಡಿ ಹೇಳೋದಲ್ವೇನಕ್ಕ, ನನ್ನ ಮನೆ ತಾವು ಕೆಲಸನಾರ ಮಾಡ್ಕೊಳ್ಳಿನವ. ಏ, ಗೊತ್ತಾಗ್ಲಿಲ್ಲ ಕಣೆ ಪೂಜಾ. ಆ, ಹೆಂಗೂ ಬಂದಿದೀಯಾ, ಬಾ ಒಂಚೂರ ನಾಷ್ಟ ಗಿಷ್ಟ ಮಾಡ್ಕೊಂಡು ಹೋಗಿವಂತೆ. ಏ, ನನ್ನ ನಾಷ್ಟ ಆಯಿತು ಕಣಕ್ಕೋ, ನಾನು ರೊಟ್ಟಿ ಮಾಡಿದೆ, ರೊಟ್ಟಿ ಚಟ್ನಿ ಮೊಸರು ತುಪ್ಪ ಎಲ್ಲ ಹಾಕೊಂಡು ತಿಂದ್ಬಿಟ್ಟು ಬಂದೆ ಕಣಕ್ಕ. ಓ, ನೀವು ನೋಡಿದ್ರೆ ಚಚ್ತಾನೆ ಇಲ್ಲವ. ಏನು ಮಾಡಿದ್ದೀರಾ ನೀವು ನಾಷ್ಟವ? ಏ, ನಾನು ಅಕ್ಕಿ ರೊಟ್ಟಿ ಮಾಡಿದ್ದೀನಿ ಕಣೆ. ಹ್ಮ್, ಎಣ್ಗಾಯಿ ಪಲ್ಯ ಮಾಡಿ ಅಕ್ಕಿ ರೊಟ್ಟಿ ಮಾಡಿದ್ದೀನಿ, ಬಾ ತಿನ್ನಿವಂತೆ ಒಂದ. ಏ ಹೋಗಕ್ಕೋ, ಯಾರ ಬದನೆಕಾಯಿ ತಿಂತಾರೆ? ಏನೋ ಚಿಕನೋ ಗಿಕನೋ ಮಾಡಿದರೆ ಒಂದೆರಡು ರೊಟ್ಟಿ ತಿನ್ನೇನವ. ಓ, ನೀನು ಬದನೆಕಾಯಿ ಎಣ್ಗಾಯಿ ಮಾಡ್ಬಿಟ್ಟು ರೊಟ್ಟಿ ತಿನ್ನಕ್ಕೆ ಕರಿತೀಯಲ್ಲಕ್ಕ. ಏ, ನೀನು ಬಿಡೆ ಪೂಜಾ, ಇಪ್ಪತ್ನಾಲ್ಕು ಗಂಟೆ ಚಿಕನ್ ಚಿಕನ್ನು ಅಂತ ಅದೇನು ಚಿಕನ್ ತಿಂತೀಯೋವ? ನಾಲ್ಕು ದಿವಸದಿಂದ ಬೇದಿ ಕಿತ್ಕೊಂಡು ಓಡಾಡ್ತಿದೀಯಾ, ತಿರ್ಗಾ ಚಿಕನ್ನು ಅಂತೀಯಲ್ಲೇ. ಏ, ಅದೇನು ವಾಸದೇನಕ್ಕ, ಬರ್ತದೆ ಹೋಯ್ತದವ, ನಾವು ತಿನ್ನೋದನ್ನ ತಿಂತಾ ಇರಬೇಕು ಅಷ್ಟೇ. ಅದಕ್ಕೆ ಅದಕ್ಕೆ ಓ ಮದರಂಗಿ, ಬಾರೆ ಮದರಂಗಿ, ಏನೇ ಚೆನ್ನಾಗಿದೆಯೇನೇ?
ಹ್ಞೂ, ನಾನು ಚೆನ್ನಾಗೇ ಇದ್ದೀನಿ. ಅದಕ್ಕೆ ನನ್ನ ರೂಮಲ್ಲಿ ಒಂದು ಸನ್ಸ್ಕ್ರೀನ್ ಇಟ್ಟಿದ್ದೆ ಲ್ಯಾಕ್ಮಿದು, ನೀವೇನಾದರೂ ನೋಡಿದ್ರಾ? ಹಾಂ, ಇಲ್ಲ ಮದ್ರಂಗಿ, ನಾನೇನು ನೋಡಿಲ್ಲ. ಅದಕ್ಕೆ ಅಲ್ಲಿ ಟೇಬಲ್ ಮೇಲೆ ಇಟ್ಟಿದ್ದೆ, ಇವಾಗ ಅದು ಕಾಣಿಸ್ತಾ ಇಲ್ಲ. ಎಷ್ಟು ಕಾಸ್ಟ್ಲಿ ಕ್ರೀಮ್ ಗೊತ್ತಾ ಅದು? ನಾನು ಆಚೆ ಬರೋಕ್ಕೆ ಮುಂಚೆ ಅದನ್ನು ಹಚ್ಕೊಂಡೇ ಆಚೆ ಬರೋದು. ಓಹೋ, ಇಲ್ಲ ಅಂದ್ರೆ ನಿನ್ನ ಮಕ್ಕವ ನೋಡೋಕ್ಕಾಗಲ್ವೇನೋ ಅಲ್ವಾ? ರೀ, ನಾನು ನಿಮ್ಮ ಹತ್ರ ಮಾತಾಡ್ತಾ ಇಲ್ಲ, ನೀವು ಮಧ್ಯೆ ಮಧ್ಯೆ ಮಾತಾಡಬೇಡಿ. ನಾನು ನಮ್ಮ ಅತ್ತಿಗೆ ಹತ್ರ ಕೇಳ್ಕೊತಾ ಇದ್ದೀನಿ, ಸ್ವಲ್ಪ ಸುಮ್ಮನೆ ನಿಂತ್ಕೋತೀರಾ? ಓಹೋ ಹೋ, ಪೊಗ್ರು ನೋಡು ಪೊಗ್ರ. ಏನೇ ಪಕ್ಕದೂರ್ ಗೌಡ್ರಿಗೆ ಸೊಸೆಯಾಗಿ ಹೋಯ್ತೀನಿ ಅಂತ ಇವಾಗಲೇ ಗಾಂಜಾಲಿ ತೋರಿಸ್ತಿದೀಯಾ ಅವ್ರವ್ರ ಮೇಲೆ? ನೋಡಿ, ನಾನು ನಿಮ್ಮ ಜೊತೆ ಮಾತಾಡ್ತಾ ಇಲ್ಲ, ನೀವು ಸುಮ್ಮನೆ ಸೈಲೆಂಟಾಗಿ ನಿಂತ್ಕೊಂಡ್ರೆ ಒಳ್ಳೇದು ಸ್ವಲ್ಪ ಹೊತ್ತು. ಯವ್ವ ಯವ್ವ ಯವ್ವ, ಒಂದು ಮಾತಿಗೆ ಇಷ್ಟು ಸಾವಿರ ಮಾತಾಡ್ತೀಯಲ್ಲೇ ನೀನು, ಏನು ಗೌಡ್ರ ಮನೇನು ಬಾಳ್ತೀಯ ನೀನು? ರೀ, ನಿಮಗೇನ್ರೀ ಕಷ್ಟ? ನಾನು ಗೌಡ್ರ ಸೊಸೆಯಾರ ಆಯ್ತೀನಿ, ರಾಜರ ಸೊಸೆಯಾರ ಆಯ್ತೀನಿ, ನಿಮ್ಗೇನು ಹೊಟ್ಟೆ ಉರಿಯಾ? ಹ್ಞೂ ಕಣೆ, ನನಗೂ ಮದುವೆ ವಯಸ್ಸು ನೋಡು, ಗೌಡ್ರ ಮಗನ ನಾನು ಮದುವೆ ಆಯ್ತಾ ಇಲ್ಲ ಅಂತ ನನಗೊಂಚೂರು ಹೊಟ್ಟೆ ಉರಿನೆಯ. ಓಹೋ, ಆಗಲೇ ಒಂದು ಮಗು ಆಗೈತೆ, ಇನ್ನು ಗೌಡ್ರ ಮಗನ ಮದುವೆ ಆಗೋ ಕನ್ಸು ಕಾಣ್ತಿದ್ದೀರಾ? ಲೇ, ಇನ್ನೊಂದು ಮದುವೆ ಆಯ್ತೀನಿ ಕಣೆ, ನಿನ್ಗೇನೇ ಕಷ್ಟ? ನೋಡಿ, ಒಂದಲ್ಲ ಅಂದರೆ ಹತ್ತು ಮದುವೆ ಆಗಿ, ಆದರೆ ನನ್ನ ಹತ್ರ ಮಾತಾಡಬೇಡಿ ಇವಾಗ ಅಷ್ಟೇ. ಅದಕ್ಕೆ ನೀವು ಹೇಳಿ, ನೀವೇನಾದರೂ ನನ್ನ ಕ್ರೀಮ್ ತೊಗೊಂಡ್ರಾ? ಅದು ತುಂಬ ಕಾಸ್ಟ್ಲಿ ಕ್ರೀಮು, ನಾನು ಬೆಂಗಳೂರಿಂದ ಬರಬೇಕಾದ್ರೆ ತೊಗೊಂಡು ಬಂದಿದ್ದ ಕ್ರೀಮ್ ಅದು, ನನಗೆ ಇವಾಗ ಕಾಣಿಸ್ತಾ ಇಲ್ಲ. ನೋಡು ಮದ್ರಂಗಿ, ನಾನು ನಿನ್ನ ಕ್ರೀಮ್ನ ತೊಗೊಂಡಿಲ್ಲ ಅಂತ ಆವಾಗಲೇ ಹೇಳಿದೆ. ಸುಮ್ಮನೆ ನನ್ನ ತಲೆನೂ ನೀನು ತಿನ್ಬೇಡ, ಎಲ್ಲಿಟ್ಟಿದೆಯೋ ಹೋಗಿ ಹುಡ್ಕೋ ಹೋಗು. ಥೂ, ನಿಮ್ಮ ಹತ್ರ ಕೇಳಿದ್ನಲ್ಲ, ನನಗೆ ಬುದ್ಧಿ ಇಲ್ಲ. <laughs> ನೀನು ಬುದ್ಧಿ ಇಲ್ಲ ಅಂತ ನಮ್ಮೂರವ್ರಿಗೆ ಎಲ್ಲರಿಗೂ ಗೊತ್ತು ಕಣೋಗಿ. ರೀ, ನಿಮ್ದು ಎಷ್ಟು ಕೆಲಸ ಆಯಿತೋ ಅಷ್ಟು ನೋಡಿಕೊಂಡು ಸುಮ್ಮನೆ ಹೋಯ್ತಾ ಇರಿ, ನನ್ನ ಬಗ್ಗೆ ಮಾತಾಡೋಕೆ ನೀವು ಬರಬೇಡಿ ಅಷ್ಟೇ. ಓಹೋ, ಇವಳೇನು ದೊಡ್ಡ ಹೀರೋಯಿನ್ನು, ಇವಳ ಬಗ್ಗೆ ಮಾತಾಡಬಾರ್ದಂತೆ. ಮಾತಾಡ್ತೀನಿ ಕಣೆ, ಏನೇ ಮಾಡ್ತೀಯಾ? ನಮ್ಮನೆ ಬಾಗಿಲಿಗೆ ಬಂದು ನನ್ನ ಹತ್ರನೇ ಆವಾಜ್ ಆಗ್ತಿದ್ದೀರಾ? ಓಹೋ, ಇವಳೇನು ಇಟ್ಟಿಗೆ ಮಣ್ಣು ಒತ್ತು ಕಟ್ಟಿದ್ಲು ಇವಳು ಮನೆ ಅನ್ನಕ್ಕೆ. ಹೋಗೆಲೇ ಹೋಗೆ ಹೋಗಿ. ಛೀ, ಇಂಥ ಚೀಪ್ ಜನ ಜೊತೆ ಮಾತಾಡ್ತಿದ್ದೀನಲ್ಲ, ನನ್ನ ಚಪ್ಪಲಿ ತಗೊಂಡು ನಾನೇ ಹೊಡ್ಕೋಬೇಕು. ನಿನ್ನವ್ಯಾಕೆ ನನ್ನವೇ ಅವೆ, ಕಿತ್ತೋಗವೆ, ಕೊಡ್ಲಾ ಹೊಡ್ಕತೀಯಾ? ಥೂ, ಎಲ್ಲಿಂದ ಬತ್ತವೋ ಇವೆಲ್ಲ, ಏನು ಬಾಯಲ್ಲಿ ಏನು ಹೊಲ್ಸು ಮಾತಾಡ್ತಾವಪ್ಪ.
ಲೇ ಪೂಜಾ, ಅವಳ ಹತ್ರ ಯಾಕೆ ನೀನು ಜಗಳ ಆಡಕ್ಕೆ ಹೋಯ್ತೀಯ? ಏ ಸುಮ್ಮನಿರಕ್ಕು, ಅವಳಿಗೆ ಹಂಗೆ ಉರಿಸ್ತಾ ಇರಬೇಕು, ನಿನಗೆ ಗೊತ್ತಾಗಲ್ಲ, ಸುಮ್ಮನಿರು. ಅದು ಸರಿ, ಅದು ಯಾವತ್ತು ಚಚ್ತಿರೋ ಕರೆಕ್ಟಾಗಿ ಹೇಳ್ರವ ನೀವು, ಅವತ್ತು ಬರ್ತೀನಿ. ಓ ಸುಮ್ಮನೆ ನನ್ನ ನುಡಾಡಿಸ್ತೀರ ಅಲ್ಗೂ ಇಲ್ಗೂ. ಏ ಪೂಜಾ, ಏ, ಏನೋ ಒಂಚೂರು ಮರ್ತ್ಬಿಟ್ಟು ನಾವು ಅಷ್ಟಕ್ಕೆ ಯಾಕೆ ಹಿಂಗಾಡ್ತೀಯ? ಏನು ಅಲ್ಲಿಂದ ನಡ್ಕೊಂಬಂದಿದ್ಕೆ ಏನೊಂದು ಹತ್ತು ಕೆ ಜಿ ಸಣ್ಣ ಆಗ್ಬಿಟ್ಟ ನೀನು? ನಾಳೆಗೆ ಬೇಡ, ನಾಡ್ದು ಬರೋಗೆ ಪೂಜಾ, ನಾಡ್ದು ಚಚ್ಚನ. ಶುಕ್ರವಾರ ಶನಿವಾರ, ಶನಿವಾರ ನಾನ್ ವೆಜ್ ಮಾಡಕ್ಕೆ ಸರಿ ಹೋಯ್ತದೆ, ಬರೋಕೆ ಶುಕ್ರವಾರ. ಹ್ಞೂ ಸರಿ ಕಣಕ್ಕ, ಹಂಗಾರೆ ನಾಡ್ದೆ ಬರ್ತೀನಿ. ಆ, ಇವಾಗ ಹೋಯ್ತೀನಿ ನಾನು, ಕೆಲ್ಸ ಗಿಲ್ಸನಾರ ಮಾಡ್ಕತ್ತೀನಿ ಮನೆ ತವ. ಹ್ಞೂ ಸರಿ ಕಣೆ, ಹಾಗೆ ಮಾಡು. ಏ ಅಕ್ಕೋ, ಆಮೇಲೆ ಇನ್ನೊಂದು ವಿಷಯ, ಅವಾಗವಾಗ ಮದ್ರಂಗಿನ ಒಂಚೂರು ಮಟ್ಟ ಹಾಕ್ತಿರು, ಇಲ್ಲ ಅಂದರೆ ಪೊಗರು ಜಾಸ್ತಿ ಆಗ್ಬಿಡ್ತದೆ ಒಳಗೆ. ಏನಂತೀರ ಫ್ರೆಂಡ್ಸ್, ನಾನು ಹೇಳಿದ ಸರಿನೇ ತಾನೇ? ನೋಡಿ, ಅವಳಿಗಿಂತ ಒಂಚೂರು ದೊಡ್ಡವಳು ಅನ್ನೋ ಮರ್ಯಾದೆ ಕೂಡ ಇಲ್ಲ, ಹೆಂಗೆ ಮಾತಾಡ್ತಾಳೆ. ಹ್ಞೂ ಇಂಥ ಸೊಸೆನ ಕಟ್ಕೊಂಡು ಆ ಪಕ್ಕದವ್ರ ಗೌಡ್ರದು ಏನು ಮಾಡ್ತಾರೋ ಏನೋ. ನೀವಾದರೂ ನಿಮ್ಮ ಮನೆ ಹೆಣ್ಮಕ್ಳಿಗೆ ಚೂರ ತಗ್ಗಿ ಬಗ್ಗಿ ನಡೆಯೋದನ್ನ ಹೇಳ್ಕೊಡಿ ಫ್ರೆಂಡ್ಸ್, ಇವಳಂಗಾಗ್ಬಿಟ್ರೆ ಉದ್ಧಾರ ಆಗಲ್ಲ. ಸರಿ ಫ್ರೆಂಡ್ಸ್, ನಾಳೆ ಸಿಗ್ತೀನಿ ಇನ್ನೊಂದು ವ್ಲಾಗಲ್ಲಿ. ಅಲ್ಲಿವರೆಗೂ ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್.